ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ವಣಕ್ಕಂ, ಸಲಾಂ ಅಲೈಕಂ, ಸತ್ ಶ್ರೀ ಅಕಾಲ್. ನಾನು ನಿಮ್ಮ ಗಂಟಲ್ ಮ್ಯಾನ್. ಎಲ್ಲ ಹೇಗಿದ್ದೀರಿ? ಮಳೆ ಒಂದೇ ಸಮ ಬರ್ತಾ ಇದೆ. ಇಂಥ ಮಳೆಲಿ ನೀವೇನ್ ಮಾಡ್ತಾ ಇದ್ದೀರಾ? ನೆಂದ ಚಡ್ಡಿಗಳೆಲ್ಲ ಒಣಗಿದೆಯಾ ಅಥವಾ ಒದ್ದೆ ಚಡ್ಡಿಗಳನ್ನೇ ಹಾಕಿಕೊಂಡು ಓಡಾಡ್ತಾ ಇದ್ದೀರಾ? ಇರಲಿ, ವಿಷಯಕ್ಕೆ ಬರ್ತೀನಿ. ನಾವೇನೋ ಮಳೆ ಬಂದ್ರೆ ಬೆಚ್ಚಗೆ ಮನೆಯಲ್ಲಿರ್ತೀವಿ. ಆದ್ರೆ ಇಂಥ ಮಳೆಲೂ ನಮಗೆಲ್ಲ ಬೆಳಕು ಕೊಡೋ ಲೈನ್ ಮ್ಯಾನ್ಗಳ ಕಷ್ಟ ಏನು ಅಂತ ನಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಬಿಲ್ಕುಲ್ ಇಲ್ಲ. ನಗರವಾಸಿಗಳಾದ ನಮಗೆ ಅವರ ಕಷ್ಟ ಗೊತ್ತಿರೋದಿಲ್ಲ. ಅದರಲ್ಲೂ ಮಲೆನಾಡಿನಲ್ಲಿ ಕೆಲಸ ಮಾಡೋ ಲೈನ್ ಮ್ಯಾನ್ಗಳ ಕಷ್ಟ ನಾವು ಊಹಿಸಿಕೊಳ್ಳೋದೇ ಇಲ್ಲ. ಒಂದರ್ಧ ಗಂಟೆ ಪವರ್ ಕಟ್ ಆಯ್ತು ಅಂದ್ರೆ ಅವರ ಇಡೀ ವಂಶವನ್ನೇ ಜಾಲಾಡಿ ಅವರಿಗೆಲ್ಲ ಹಿಡೀ ಶಾಪ ಹಾಕೋ ನಾವು ಅವರ ಕಷ್ಟಗಳನ್ನೆಂದಿಗೂ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಟ್ಟಿಲ್ಲ. ಹೆಮ್ಮೆಯ ಲೈನ್ ಮ್ಯಾನ್ಗಳಿಗೊಂದು ಸೆಲ್ಯೂಟ್ ಹೊಡೆದು ಬಿಡೋಣ. ಮೊನ್ನೆ ಮಲೆನಾಡಿನ ಬೃಹತ್ತಾದ ಒಂದು ಮರ ಬಿದ್ದಿತ್ತು. ಅವತ್ತಿನ ಮಳೆಯ ಪ್ರಮಾಣ ಸುಮಾರು ಇನ್ನೂರು ಮಿಲಿಮೀಟರ್ಗಿಂತ ಹೆಚ್ಚು. ಅಂದು ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬಿದ್ದಿದ್ದು ಹೊಸನಗರದಲ್ಲಿ. ಅಂಥ ಮಳೆಯಲ್ಲಿಯೂ ಇಬ್ಬರ ಲೈನ್ ಮ್ಯಾನ್ಗಳು ಕತ್ತಿ ಹಿಡಿದು ಮರ ತೆರವು ಕಾರ್ಯಾಚರಣೆ ನಡೆಸುತ್ತಿದ್ದರು. ನಿಜ ಜೀವದ ಹಂಗು ತೆರೆದು ಅವರು ಮಾಡುವ ಕಾರ್ಯಕ್ಕೆ ಒಂದು ಸೆಲ್ಯೂಟ್. ಇತ್ತೀಚಿನ ಮಳೆಯಲ್ಲಿ ಲೈನ್ ಮ್ಯಾನ್ಗಳು ಕೆಲಸ ಮಾಡುತ್ತಿದ್ದ ಒಂದು ವಿಡಿಯೋ ಕೂಡ ಭಾರಿ ವೈರಲ್ ಆಗಿತ್ತು. ಮೊನ್ನೆ ಮೊನ್ನೆ ವರುಣನ ಆರ್ಭಟಕ್ಕೆ ಹಲವಾರು ಕಡೆ ಅನೇಕ ಅವಘಡಗಳು ಸಂಭವಿಸಿತ್ತು. ವಿದ್ಯುತ್ ಲೈನ್ ಸರಿಪಡಿಸಲು ಹಳ್ಳದಲ್ಲಿ ಈಜಿಕೊಂಡು ಹೋಗಿರುವ ಘಟನೆ ಕೂಡ ನಡೆದಿದೆ. ವಿದ್ಯುತ್ ಸಂಪರ್ಕ ಕಲ್ಪಿಸಲು ಲೈನ್ಮ್ಯಾನ್ ಒಬ್ಬರು ರಭಸವಾಗಿ ಹರಿಯುತ್ತಿರುವ ಹಳ್ಳದಲ್ಲಿ ಈಜಿ ವಿದ್ಯುತ್ ಲೈನ್ ಸರಿಪಡಿಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಸಮೀಪದಲ್ಲಿ ನಡೆದಿದೆ. ನೀರಿನ ಮಧ್ಯೆ ಇದ್ದ ವಿದ್ಯುತ್ ತಂತಿ ತುಂಡಾದ ಹಿನ್ನೆಲೆಯಲ್ಲಿ ಕೆಲ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ವ್ಯತ್ಯಯಗೊಂಡಾಗ MESCOM ಸಿಬ್ಬಂದಿ ಸಂತೋಷ್ ಜಲಾವೃತ ಪ್ರದೇಶದಲ್ಲಿರುವ ವಿದ್ಯುತ್ ಕಂಬಕ್ಕೆ ತೆರಳಿ ಸಾಹಸ ಮೆರೆದಿದ್ದರು. ಕಲಬುರಗಿ ಮೂಲದ ಸಂತೋಷ್ ಆಗುಂಬೆ ಭಾಗದಲ್ಲಿ MESCOM ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈತನ ಈ ಸಾಹಸದಿಂದ ಮೂರು ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕ ಸಿಕ್ಕಿದೆ ಎನ್ನಲಾಗುತ್ತಿದೆ. ಇಂತಹ ಕೆಲವು ಉದಾಹರಣೆಗಳು ಅಷ್ಟೇ. ಇಂತಹ ಅನೇಕ ನೈಜ ಘಟನೆಗಳು ನಮ್ಮ ನಡುವೆ ನಡೆದಿದೆ. ಕೇವಲ ನಮ್ಮೂರ ಲೈನ್ಮ್ಯಾನ್ಗಳ ಕತೆ ಮಾತ್ರ ಅಲ್ಲ, ಎಲ್ಲ ಊರಿನ ಎಲ್ಲ ಲೈನ್ಮ್ಯಾನ್ಗಳ ಕತೆ ಕೂಡ ಇದೆ. ಜೀವವನ್ನು ಪಣಕ್ಕಿಟ್ಟು ರಾತ್ರಿ ಹಗಲು ಎನ್ನದೆ, ಮಳೆ ಬಿಸಿಲು ಎನ್ನದೆ ಒದ್ದಾಡುತ್ತಾರೆ. ಜೊತೆಗೆ ಕೆಲವರ ಬಳಿ ಕೆಟ್ಟದಾಗಿ ಹೇಳಿಸಿಕೊಳ್ಳಬೇಕಾದ ಅನಿವಾರ್ಯ. ಒಟ್ಟಿನಲ್ಲಿ ಈ ಕೆಲಸವೇ ಒಂದು ರೀತಿಯ ಭಯಾನಕ.
ಲೈನ್ ಮ್ಯಾನ್ ಕೆಲಸ ಎಂದರೆ ಸಾವು ಬದುಕಿನ ನಡುವಿನ ಹೋರಾಟದಂತಿರುತ್ತದೆ. ಮಳೆಗಾಲದ ಆರಂಭದಲ್ಲಿ ಸಿಡಿಲು ಮಿಂಚಿನ ಆರ್ಭಟದೊಂದಿಗೆ ಜೋರಾದ ಗಾಳಿ ಜೊತೆಗೆ ಮಳೆ ನಡುವೆಯೂ ಗುಡ್ಡಗಳು ಜರಿದೋ, ಕಂಬ ಮುರಿದೋ, ಮರ ಬಿದ್ದೋ, ಇನ್ಯಾವುದೋ ಕಾರಣಕ್ಕೂ ಕರೆಂಟ್ ಹೋದಾಗ ಲೈನ್ ಮ್ಯಾನ್ಗಳಿಗೆ ಬೈಯುವುದಕ್ಕಿಂತ ನಮಗೋಸ್ಕರ ಜೀವ ಪಣಕ್ಕಿಟ್ಟು ದುಡಿಯುವ ಅವರ ಜೀವಕ್ಕೂ ಬೆಲೆ ಇದೆ. ಅವರನ್ನು ನಂಬಿದ ಒಂದು ಕುಟುಂಬವಿದೆ ಅನ್ನುವುದನ್ನು ಮರೆಯುವುದು ಬೇಡ. ನಾವು ಮನೆಯೊಳಗೆ ಬೆಚ್ಚಗೆ ಕುಳಿತಿರುವಾಗ ಲೈನ್ಮ್ಯಾನ್ಗಳು ಅದೆಲ್ಲೋ ಗಾಳಿ ಮಳೆಗೆ ಲೈನ್ ರಿಪೇರಿ ಮಾಡುತ್ತಾ ಇರುತ್ತಾರೆ. ಈ ವಿಚಾರದಲ್ಲಿ ಉದ್ದಟತನ ಬೇಡ. ಕರೆಂಟ್ ಬರೋ ತನಕ ತಾಳ್ಮೆಯಿಂದ ಕಾಯೋಣ. ಸಾಧ್ಯವಾದರೆ ಮನೆಯ ಬಳಿ ಬಂದಾಗ ಅಗೌರವ ತೋರದೆ ಒಂದೊಳ್ಳೆ ರೀತಿಯಲ್ಲಿ ಉಪಚರಿಸಿ ಕಳಿಸೋಣ. ಕೆಲವು ಸಂದರ್ಭಗಳಲ್ಲಿ ನಾವು ಅವರಿಗೆ ನೆರವಾಗೋಣ. ಹಾ, ನೀವು ಅಷ್ಟೇ ನಿಮ್ಮ ನಿಮ್ಮ ಊರಿನ ಲೈನ್ಮ್ಯಾನ್ಗಳಿಗೆ ಒಂದು ಸೆಲ್ಯೂಟ್ ಹೊಡೆದು ಬಿಡಿ.